Mangarvalli Chutney Pudi ಮಾಡ್ತಾಯಿದ್ದೀನಿ. ನೋಡಿ, ಮಂಗರವಳ್ಳಿ ಈ ಥರ ನಾಲ್ಕು ಮೂಲೆ ಬರುತ್ತೆ. ಆ ಮೂಲೆಯಲ್ಲಿ ಈ ಥರ ತೆಗಿಬೇಕು, ನಾರಿರುತ್ತೆ, ಅದು ಮಾತ್ರ ತೆಗಿಬೇಕಷ್ಟೆ. ಈಗ ಹುರಿಯೋಣ. ಕಡಲೆಬೇಳೆ ಒಂದು ಸ್ಪೂನು. ಈಗ ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಒಂದು ಸ್ಪೂನು, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಮೆಣಸು, ಒಣಮೆಣ್ಸಿನ್ಕಾಯಿ ಐದು, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಅರ್ಧ ಸ್ಪೂನು, ಹುಣಸೆಹಣ್ಣು ಸ್ವಲ್ಪ ಸಾಕು. ಇದು ಬಿಸಿಗೇನೆ ಆಗುತ್ತೆ, ಆರಿಸ್ಬಿಡೋಣ. ಇದು ತೆಗೆದು ಬಿಡೋಣ, ಬೇರೆ ತಟ್ಟೆಗೆ ಹಾಕ್ಕೊಳ್ಳೋಣ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಮಂಗರವಳ್ಳಿನ ಹಾಕೋಣ. ಕೆಂಪಗಾಗೋವರೆಗೂ ಹುರ್ಕೊಬೇಕು. ಇದು ತುಂಬ ಕ್ಯಾಲ್ಶಿಯಂ ತುಂಬ ಇರುತ್ತೆ, ಮೂಳೆಗಳಿಗೆಲ್ಲ ತುಂಬ ಒಳ್ಳೆಯದು. ಚಟ್ನಿ ಪುಡಿ ಮಾಡಿಟ್ಕೊಂಡು ಡೈಲಿ ಒಂದೊಂದು ಸ್ಪೂನ್ ತೊಗೊಂಡ್ರೆ ಒಳ್ಳೆಯದು.
ಇದಾಗಿದೆ, ಸಾಕು. ಸ್ಟವ್ ಆಫ್ ಮಾಡೋಣ. ಬಿಸಿಗೆ ಆಗುತ್ತೆ, ಬಾಣಲಿ ಬಿಸಿಗೆ. ಸ್ವಲ್ಪ ಇಂಗು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ತಣ್ಣಗಾಗಲಿ. ಫಸ್ಟ್ ಹುರಿದಿದ್ದು ಫಸ್ಟ್ ಹಾಕ್ಬಿಟ್ಟು ಮಿಕ್ಸಿಗೆ ಅದು ಪುಡಿ ಆದಮೇಲೆ ಇದು ಲಾಸ್ಟಲ್ಲಿ ಹಾಕ್ಕೊಂಡು ಪುಡಿ ಮಾಡಬೇಕು. ಮೆಣಸಿನ್ಕಾಯಿ ಎಲ್ಲ ಫಸ್ಟ್ ಹಾಕ್ಬಿಟ್ಟು ಪುಡಿ ಮಾಡ್ಕೊಬೇಕು. ಇದಿಷ್ಟು ಫಸ್ಟ್ ಹಾಕ್ಬಿಟ್ಟು ಪುಡಿ ಮಾಡಿಬಿಡ್ತೀನಿ. ಆಮೇಲೆ ಇದನ್ನು ಹಾಕ್ಕೊಳ್ಳೋಣ. ಅಷ್ಟೊಂದು ತಣ್ಣಗಾಗತ್ತೆ. ನೋಡಿ, ಪುಡಿ ರೆಡಿ ಆಯಿತು. ಚಟ್ನಿ ಪುಡಿ ರೆಡಿ ಆಯಿತು. ಡೈಲಿ ಒಂದೊಂದು ಸ್ಪೂನ್ ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಏನಕ್ಕಾದರೂ ಹಾಕ್ಕೊಂಡು ಡೈಲಿ ತೊಗೊಂಡ್ರೆ ಒಳ್ಳೆಯದು.